ಹಲೋ ನಮಸ್ಕಾರ ಸ್ನೇಹಿತರೆ, welcome to my cooking channel. ನಾನಿವತ್ತು ಎರಡು ಕೆ ಜಿ ಟೈಸನ್ ಕೋಳಿ ರೆಸಿಪಿ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ನಾವು ಮಂಗಳೂರು ಸೈಡ್ನಲ್ಲಿ ಹೇಗೆ ಮಾಡ್ತೇವೆ ಆ ರೀತಿ ನಾನು ಮಾಡ್ತಾ ಇದ್ದೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಇದಂತೂ ತುಂಬ ಫೇಮಸ್ ರೆಸಿಪಿ. ನಾವು ಮಂಗಳೂರು ಸೈಡ್ನವರು ಟೈಸನ್ ಕೋಳಿ ರೆಸಿಪಿ ಅಂತೂ ಯಾವ ಫಂಕ್ಷನ್ ಇದ್ದರೂ ಪಕ್ಕ ಮಾಡೇ ಮಾಡ್ತೇವೆ. ಇದನ್ನು ನಾನು ಹೇಗೆ ಮಾಡ್ತೇನೆ ಅಂತ ಫುಲ್ ವಿಡಿಯೋ ನೋಡಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದಕ್ಕಾಗಿ ನೋಡಿ, ನಾನು ಒಂದು ಮೂರು ಈರುಳ್ಳಿ ಮತ್ತು ಒಂದು ಹದಿನೈದರಿಂದ ಹದಿನಾರು ಕೆಂಪು ಮೆಣಸು ತಗೊಂಡಿದ್ದೇನೆ, ಮತ್ತು ಶುಂಠಿ, ಹಸಿಮೆಣಸು, ಬೆಳ್ಳುಳ್ಳಿ ಒಂದು ಗೆಡ್ಡೆ ಮತ್ತು ಒಂದು ಎಕ್ಸ್ಟ್ರಾ ಈರುಳ್ಳಿ ತಗೊಂಡಿದ್ದೇನೆ. ನಂತರ ಯಾವುದೆಲ್ಲ ಸಾಂಬಾರು ಪದಾರ್ಥ ಅಂದರೆ ಕೊತ್ತಂಬರಿ ಒಂದು ಐದು ಸ್ಪೂನ್, ಮೆಂತೆ ಒಂದು ಸ್ಪೂನ್, ಬ್ಲ್ಯಾಕ್ ಪೆಪ್ಪರ್ ಒಂದು ಸ್ಪೂನ್, ಜೀರಿಗೆ ಎರಡು ಸ್ಪೂನ್, ಸ್ವಲ್ಪ ಸಾಸಿವೆ ಒಂದು ಒಂದು ಸ್ಪೂನಷ್ಟು. ನೋಡಿ, ಈಗ ಮೂರು ಈರುಳ್ಳಿ ಮತ್ತು ಎರಡು ಹಸಿಮೆಣಸು ಮತ್ತು ಕರಿ ಲೀವ್ಸ್ ಅಂದರೆ ಕರಿಬೇವು ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ನಾವು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಫ್ರೈ ಮಾಡುವ, ಕೆಂಪಗಾಗೋವರೆಗೆ ಫ್ರೈ ಮಾಡುವ, ಅದು ಹಸಿ ವಾಸನೆ ಹೋಗುವವರೆಗೆ ನಾವು ಫ್ರೈ ಮಾಡುವ. ನೋಡಿ, ಮೂರು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇದನ್ನು ಹೀಗೆ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡುವ. ನೋಡಿ, ಇದು ಟೈಸನ್ ಕೋಳಿ ಹೀಗಿರ್ತದೆ ನೋಡಿ, ಗಟ್ಟಿ ಟೈಸನ್ ಅಂದರೆ ಸ್ವಲ್ಪ ಗಟ್ಟಿ ಕೋ ಮಾಂಸ ಇರ್ತದೆ, ಕೋಳಿದು ಮಾಂಸ ಉಂಟಲ್ಲ ಸ್ವಲ್ಪ ಗಟ್ಟಿಯಾಗಿರ್ತದೆ. ನೋಡಿ, ಇದನ್ನು ನಾನು ಚೆನ್ನಾಗಿ ಕಟ್ ಮಾಡಿ ಒಂದು ಒಳ್ಳೆ ನೀರಿನಲ್ಲಿ ಹಾಕಿದ್ದೇನೆ. ಹೀಗೆ ನೋಡಿ, ಇದನ್ನು ಚೆನ್ನಾಗಿ ಹಿಂಡಿ ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೋಡಿ ನೋಡಿ ಟೈಸನ್ ಕೋಳಿ ಈ ರೀತಿ ಇರ್ತದೆ. ನಾನೊಂದು ಎರಡು ಕೆ ಜಿಯಷ್ಟು ಟೈಸನ್ ಕೋಳಿದು ರೆಸಿಪಿ ಹೇಗೆ ಮಾಡೋದಂತ ನಿಮಗೆ ತೋರಿಸಿಕೊಡ್ತೇನೆ. ನೋಡಿ, ಈ ಕೋಳಿಯನ್ನು ಹೀಗೆ ನಾವು ತಗೊಳ್ಬೇಕು. ನೀರಿನಲ್ಲಿ ನಾನು ಇದು ಮಾಡಿ ಹೀಗೆ ಒಂದು ಪಾತ್ರೆಯಲ್ಲಿ ತಗೊಂಡಿದ್ದೇನೆ. ಈಗ ನಾನು ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡಿದ್ದೇನಲ್ಲ, ಅದಕ್ಕೆ ಒಂದೆರಡು ಇಂಚು ಶುಂಠಿ ಹಾಕಿ ಪೇಸ್ಟ್ ರೀತಿಯಲ್ಲಿ ಮಾಡಿ ತಗೊಳ್ತೇನೆ. ಈಗ ಹಾಗೆ ಇರಲಿ. ಒಂದು ಈಗ ದೊಡ್ಡ ಬಾಣಲೆ ಇಟ್ಟಿದ್ದೇನೆ, ಅದಕ್ಕೆ ಒಂದು ಪ್ಯಾಕೆಟ್ನಷ್ಟು ತುಪ್ಪ ಹಾಕ್ತೇನೆ. ಟೈಸನ್ ಕೋಳಿಗೆ ನಾವು ತುಪ್ಪ ಹಾಕಲೇಬೇಕು, ಅಂದರೆ ಗೀ ಹಾಕಲೇಬೇಕು, ಇಲ್ಲದ್ರೆ ತುಂಬ ಅದು ಹೀಟ್ ಅಂತ ಹೇಳ್ತಾರೆ ನಮ್ಮ ದೇಹಕ್ಕೆ. ನೋಡಿ, ಅದಕ್ಕೆ ಒಂದು ಈರುಳ್ಳಿ ಹಾಕಿ ಮತ್ತು ಒಂದು ಎರಡು ಹಸಿಮೆಣಸು ಹಾಕಿ ಒಂದು ಕೆಂಪಗಾಗುವವರೆಗೆ ಸ್ವಲ್ಪ ಎರಡು ನಿಮಿಷ ಫ್ರೈ ಮಾಡುವ. ಸ್ವಲ್ಪ ಇದ್ದರೆ ತುಪ್ಪ ಇನ್ನೊಂದು ಸ್ವಲ್ಪ ಹಾಕ್ಬೋದು. ಮತ್ತು ಕೆಂಪು ಮೆಣಸು ಅದನ್ನೆಲ್ಲ ನಾವು ಉಂಟಲ್ಲ ಪೌಡರ್ ರೀತಿಯಲ್ಲಿ ಹುಡಿ ಮಾಡಿಕೊಂಡು ಇರುವ. ಇದೀಗ ಟೈಸನ್ ಕೋಳಿಯನ್ನು ನಾನು ಹಾಕ್ತಾ ಇದ್ದೇನೆ. ನೋಡಿ, ಟೈಸನ್ ಕೋಳಿ ಈ ರೀತಿ ಇರ್ತದೆ. ನೋಡಿ, ಮಾಂಸ ಎಲ್ಲ ಗಟ್ಟಿ ಗಟ್ಟಿಯಾಗಿರ್ತದೆ ಇದರದ್ದು.
ಕೆಲವರಿಗೆ ಟೈಸನ್ ಕೋಳಿದು ರೆಸಿಪಿ ಮಾಡಲಿಕ್ಕೆ ಗೊತ್ತಿರುವುದಿಲ್ಲ. ಗೊತ್ತಿಲ್ಲದವರು ಈ ವಿಡಿಯೋವನ್ನು ನೋಡಿ ನೀವು ಸಹ ಟ್ರೈ ಮಾಡಿ ನೋಡಿ ಹೇಗೆ ಮಾಡೋದಂತ. ನೋಡಿ, ಇದು ಸ್ವಲ್ಪ ಇದಾಗಬೇಕು, ಸಾಫ್ಟ್ ಆಗಬೇಕಂದ್ರೆ ನೋಡಿ ಸ್ವಲ್ಪ ಅರಶಿಣ ಒಂದು ಎರಡು ಸ್ಪೂನಷ್ಟು. ಮತ್ತು ನಾವು ಟೈಸನ್ ಕೋಳಿಗೆ ನಿಂಬೆಹಣ್ಣನ್ನು ಹಾಕಲೇಬೇಕು. ನಾನು ಒಂದು ಅರ್ಧ ನಿಂಬೆಹಣ್ಣನ್ನು ತಗೊಂಡಿದ್ದೇನೆ. ಎರಡು ಸ್ಪೂನಷ್ಟು ಅರಶಿಣ ಮತ್ತು ಒಂದು ಅರ್ಧ ನಿಂಬೆಹಣ್ಣು ಹೋಳನ್ನು ತಗೊಂಡಿದ್ದೇನೆ. ನೋಡಿ, ನಾವು ಟೈಸನ್ ಕೋಳಿಗೆ ನಿಂಬೆಹಣ್ಣು ಹಾಕಲೇಬೇಕು. ನೋಡಿ, ಅರ್ಧ ನಿಂಬೆಹಣ್ಣನ್ನು ತಗೊಂಡಿದ್ದೇನೆ. ಇದರ ರಸ ಫುಲ್ ಹಿಂಡಿ ನಾವು ಚಿಕನ್ಗೆ ಹಾಕ್ತೇನೆ. ನೋಡಿ, ಈಗ ಎಷ್ಟು ರಸ ಬರ್ತದೆ ಅಷ್ಟು ಚೆನ್ನಾಗಿ ಹಿಂಡಿ ನಿಂಬೆಹಣ್ಣನ್ನು ಹಾಕಬೇಕು. ನಿಂಬೆಹಣ್ಣು ಹಾಕೋದ್ರಿಂದ ಟೈಸನ್ ಕೋಳಿ ಬೇಗ ಸಹ ಬೇಯ್ತದೆ ಮತ್ತು ಸಾಫ್ಟ್ ಆಗ್ತದೆ ಸ್ವಲ್ಪ. ಇಲ್ಲಾದರೆ ಅದು ತಿನ್ನಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ತುಂಬ ರಫ್ ಗಟ್ಟಿ ಇರ್ತದೆ, ಮಕ್ಕಳಿಗಂತೂ ತಿನ್ನಲಿಕ್ಕೇ ಆಗೋದಿಲ್ಲ. ಈ ರೀತಿ ನಿಂಬೆಹಣ್ಣು ಹಾಕಿ ಹಿಂಡಿ ಹಾಕಿದರೆ ಸ್ವಲ್ಪ ಮಾಂಸ ಸಾಫ್ಟ್ ಆಗ್ತದೆ. ಇದು ತುಂಬ ಹೊತ್ತು ಬೇಯಬೇಕು. ಇದನ್ನೀಗ ಹಾಗೇನೆ ಬಿಡುವ, ನಾನು ನೀರು ಹಾಕೋದಿಲ್ಲ. ನೋಡಿ, ನಂತರ ಈರುಳ್ಳಿದು ಪೇಸ್ಟ್ ಹಾಕಿದ್ದೇನಲ್ಲ, ಅದನ್ನು ಸಹ ಹಾಕಿ ಚಿಕನನ್ನು ಬೇಯಲಿಕ್ಕೆ ಬಿಡುವ ಹಾಗೇನೆ. ಟೈಸನ್ ಕೋಳಿ ಬೇಯಲಿಕ್ಕೆ ಸ್ವಲ್ಪ ತುಂಬ ಹೊತ್ತು ಸಾಕ್ತದೆ. ಅಷ್ಟೊತ್ತಿಗೆ ನಾವು ಒಂದು ತೆಂಗಿನ ತುರಿಯನ್ನು, ನಾನು ಒಂದು ಫುಲ್ ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ನೋಡಿ ನೋಡಿ ಇದನ್ನು ಹೀಗೆ ತಗೊಂಡಿದ್ದೇನೆ. ಅದನ್ನು ಒಂದು ಪ್ಯಾನ್ಗೆ ಹಾಕಿ ಅದಕ್ಕೆ ಕರಿ ಲೀವ್ಸ್ ಮತ್ತು ಸ್ವಲ್ಪ ಅರಶಿನ ಹಾಕಿ ಲೋ ಫ್ಲೇಮಲ್ಲಿ ವಿದೌಟ್ ಆಯಿಲಲ್ಲಿ ಹಾಗೆಯೇ ರೋಸ್ಟ್ ಮಾಡುವ. ತುಂಬ ಟೇಸ್ಟ್ ಆಗ್ತದೆ ಹೀಗೆ ಮಾಡೋದ್ರಿಂದ. ವಿದೌಟ್ ಆಯಿಲಲ್ಲಿ ಹಾಗೆಯೇ ರೋಸ್ಟ್ ಮಾಡುವ. ನೋಡಿ, ಈಗ ನಾನು ಇದನ್ನು ಹುಡಿ ಮಾಡಿ ತಗೊಂಡಿಟ್ಟಿದ್ದೇನಲ್ಲ, ಮೆಣಸು, ಕೊತ್ತಂಬರಿ, ಜೀರಿಗೆ, ಅದಕ್ಕೆ ನಾನು ಗರಂ ಮಸಾಲ ಪೌಡರ್ ಒಂದು ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ನೋಡಿ, ಈಗ ಚಿಕನ್ ಬೇಯ್ತಾ ಬಂದಿದೆ. ಟೈಸನ್ ಕೋಳಿ ಬೇಯಲಿಕ್ಕೆ ಸ್ವಲ್ಪ ತುಂಬ ಹೊತ್ತು ಬೇಕು. ನೋಡಿ, ನೀರು ಹಾಕಲೇ ಇಲ್ಲ, ಚಿಕನ್ ಇದು ಹಾಗೇನೆ ನೀರು ಬಿಡ್ತಾ ಬಂದಿದೆ. ನೋಡಿ, ನೀರು ಹಾಕೋದೇ ಬೇಡ ಇದಕ್ಕೆ. ಸ್ವಲ್ಪ ತಳ ಹಿಡಿತದಂತ ನಾವು ಸೌಟಲ್ಲಿ ಇದು ಮಾಡುವ. ನೋಡಿ, ಈಗ ಹುಡಿ ಮಾಡಿಟ್ಕೊಂಡ ಮೆಣಸಿನ ಅಂದರೆ ಚಿಕನ್ ಮಸಾಲದ ಪೌಡರ್ ಮನೆಯಲ್ಲೇ ಮಾಡಿದ್ದು ಅದನ್ನೀಗ ಹಾಕುವ ಚಿಕನಿಗೆ. ಎಕ್ಸ್ಟ್ರಾ ನೀರು ಹಾಕೋದು ಬೇಡ.
ನೋಡಿ, ನಾನು ಮತ್ತೆ ಒಂದು ಪ್ಯಾಕೆಟ್ನಷ್ಟು ಚಿಕನ್ ಮಸಾಲ ಪೌಡರ್ ಹಾಕ್ತಾ ಇದ್ದೇನೆ. ಚಿಕನ್ ಮಸಾಲ ಪೌಡರ್ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತದೆ. ನಿಮಗೆ ಬೇಡಾದರೆ ನೀವು ಸ್ಕಿಪ್ ಮಾಡ್ಬೋದು. ಎರಡು ಕೆ ಜಿ ಟೈಸನ್ ಕೋಳಿದು ರೆಸಿಪಿ ಫುಲ್ ಭರ್ಜರಿಯಾಗಿ ರೆಡಿ ಆಗ್ತಾ ಉಂಟು ಈಗ. ಇದನ್ನು ನಾವು ಇಡ್ಲಿ ಜೊತೆ, ರೈಸ್ ಜೊತೆ ತಿನ್ನಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ನೋಡಿ, ಹಾಗೆಯೇ ಕುದಿ ಬರ್ತಾ ಉಂಟು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ನಾನೀಗ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಟೈಸನ್ ಕೋಳಿ ಸ್ವಲ್ಪ ಬೇಯಲಿಕ್ಕೆ ಟೈಮ್ ತಾಗ್ತದಲ್ಲ, ನಾನು ಅದಕ್ಕೇ ಮಸಾಲ ಹುಡಿಯನ್ನು ಮೊದಲೇ ಹಾಕಿದ್ದೇನೆ. ಚಿಕನ್ ಮಸಾಲ ಮನೆಯಲ್ಲಿ ಮಾಡಿದ್ದು ಸಹ ಮತ್ತು ಒಂದು ಪ್ಯಾಕೆಟ್ ಹೀಗೆ ಅಂಗಡಿಯಿಂದ ತಂದದ್ದನ್ನು ಸಹ ಯೂಸ್ ಮಾಡಿದ್ದೇನೆ. ಒಳ್ಳೆ ಟೇಸ್ಟ್ ಬರ್ತದಂತ. ನಿಮಗೆ ಬೇಡಾದರೆ ಅಂಗಡಿ ತಂದದ್ದನ್ನು ನೀವು ಸ್ಕಿಪ್ ಮಾಡ್ಬೋದು. ನೋಡಿ, ಚೆನ್ನಾಗಿ ಪರಿಮಳ ಸಹ ಅಷ್ಟೇ ಘಮ್ ಅಂತ ಬರ್ತಾ ಉಂಟು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವರಿಂದ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ತೆಂಗಿನ ತುರಿಯನ್ನು ಹಾಕುವ. ನಾನು ಒಂದು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ, ಅಂದರೆ ಎರಡು ಹೋಳು, ಒಂದು ತೆಂಗಿನಕಾಯಿ. ನಿಮಗೆ ನಾನು ಮಾಡಿದಂತಹ ಎರಡು ಕೆ ಜಿ ಟೈಸನ್ ಕೋಳಿಯ ರೆಸಿಪಿ ತುಂಬ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದುವರೆಗೆ ಯಾರು ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನಗೆ ಇನ್ನೂ ಕೂಡ ಹೊಸ ಹೊಸ ವೀಡಿಯೋ ಮಾಡಲಿಕ್ಕೆ ಸಪೋರ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ರುಚಿ ರುಚಿಯಾದ ಟೈಸನ್ ಕೋಳಿಯ ರೆಸಿಪಿ ಈಗ ರೆಡಿ ಆಗ್ತಾ ಇದೆ. ಯಾರೆಲ್ಲ ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿದ್ದೀರ, ತುಂಬ thanks. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಸೂಪರ್ ಟೈಸನ್ ಕೋಳಿದು ರೆಸಿಪಿ. ನೋಡಿ, ಈ ರೀತಿಯಲ್ಲಿ ನಾವು ಟೈಸನ್ ಕೋಳಿದು ರೆಸಿಪಿ ಮಂಗಳೂರು ಸೈಡ್ ಅವರು ಈ ರೀತಿ ಮಾಡ್ತೇವೆ. ನಿಮಗೆ ನನ್ನ ವಿಡಿಯೋ ತುಂಬ ಇಷ್ಟವಾದರೆ, ನಾನು ಮಾಡಿರುವಂತಹ ರೆಸಿಪಿ ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿದ್ದೇನೆ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.
ಘಮ್ಮೆನ್ನುವ ಎರಡು ಕೆ ಜಿ ಟೈಸನ್ ಕೋಳಿದು ರೆಸಿಪಿ ಈಗ ಸವಿಯಲು ರೆಡಿ ಇದೆ.